ಆತ್ಮೀಯರೇ, Analytical ME ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಒಂದು ಐದು ಪ್ರಶ್ನೆಯನ್ನು ವಿವರಿಸಲಿಕ್ಕಿದ್ದೇನೆ. ನೀವು ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾದ ಕಾರಣ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಿಮಗೆ ಏನಾದರೂ ಮತ್ತಷ್ಟು ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಕ್ವಶನ್ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಇದು I I A S, K A S, G P S T R, T E T, P S I ಯಾವ ಪರೀಕ್ಷೆನೂ ತಗೊಳ್ಳಿ, ನಿಮಗೆ ಇಂತಹ ಪ್ರಶ್ನೆಗಳೇ ಅಲ್ಲಿ ಕೇಳಿಸುದು. ಓಕೆ, ಹಾಗಾಗಿ ನಮಗೆ ಖಂಡಿತವಾಗಿ ಇದು ಪ್ರಯೋಜನ ಆಗುವಂಥದ್ದು. ಬೇಗನೆ ಮುಗಿ ಮುಗಿಯುವಂತಹ ವಿಡಿಯೋ ಇದು. ಆದಷ್ಟು ಕೊನೆಯ ತನಕ ನೋಡಿಕೊಂಡು ಬೇಕಾದಂತಹ ವಿವರಣೆಗಳನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡಿ. ಓಕೆ, ಕಳೆಗಳ ಸೋಂಕಿತ ನೀರು ಮತ್ತು ಜವುಗು ಭೂಮಿಯಲ್ಲಿ ಪ್ರಯಾಣಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುವ ವಾಯುನೌಕೆಯನ್ನು C S I R N A L ಅಭಿವೃದ್ಧಿಪಡಿಸಿದೆ. ಇದನ್ನು ಏನೆಂದು ಕರೆಯಲಾಗ್ತದೆ? ಇಲ್ಲಿ ಪ್ರಶ್ನೆ ನೋಡಿ. C S I R N A L developed an aeroboat capable of traveling over weed infested water and marshy lands. It is called. ಇಲ್ಲಿ ತುಂಬಾ ಜನ ನೀವು ಆನ್ಸರ್ ಬರ್ದಿದ್ದೀರಿ ಇದಕ್ಕೆ ಜಲ್ದೋಸ್ ಅಂತ. ಆ ಸರಿಯಾದಂತಹ ಉತ್ತರವೇ. ಒಂದು ಸ್ವಲ್ಪ ಅದರ ಬಗ್ಗೆ ನೋಡು, ಅದು ಏನದು ಅಂತ. Council of Scientific and Industrial Research National Aerospace Laboratories. ಇದು ಯಾವುದರ full form? C S I R N A L. The airboat developed by the Council of Scientific and Industrial Research National Aerospace Laboratories that can travel over weed infested water and marshy lands is called the Jaldos. So Jaldos is the correct answer. Jaldos is a low-cost indigenous airboat system that use aerospace technologies to clean lakes and other water bodies. ಎಷ್ಟು ಒಳ್ಳೆಯ ಒಂದು ಇನ್ವೆನ್ಷನ್ ಅಲ್ವಾ ಇದು. ಇದು ಅತ್ಯಂತ ಕಡಿಮೆ ವೆಚ್ಚದ್ದು ಮತ್ತು ಸ್ಥಳೀಯ ಏರೋಬೋಟ್, ಬೇಕಾದಲ್ಲಿ ಅದನ್ನು ತಕೊಂಡು ಹೋಗ್ಬೋದು. ಇದು ಸರೋವರಗಳು ಮತ್ತು ಇತರ ಜಲಮೂಲಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ಏರೋಸ್ಪೇಸ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದನ್ನು ಮ ಇದರ ಹೆಸರು ಜಲ್ದೋಸ್. ಓಕೆ, ಇದರ ಫುಲ್ ಫಾರ್ಮ್ ಅನ್ನು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಫುಲ್ ಫಾರ್ಮ್ ಹಾಕಿ ಅಂತ ಹೇಳಿಬಿಟ್ಟು C S I R N A L ಅಂತ ನಿಮಗೆ ಕೊಡ್ಬೋದು. Council of Scientific and Industrial Research National Aerospace Laboratories. ಇದು ನಮ್ಮ ದೇಶದಲ್ಲೇ ಭಾರತದಲ್ಲಿ ಇರುವಂತದ್ದು ಮತ್ತು ಏಕೈಕ ಏರೋಸ್ಪೇಸ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡುವಂತಹ ಒಂದು ಟೆಕ್ನಾಲಜಿಯನ್ನು ಡೆವಲಪ್ ಮಾಡಿದ್ದು ಇಲ್ಲಿ. Okay, India's only civilian aerospace research and development laboratory which is in Bangalore, that too in Karnataka, where Indians have this opportunity ಅಲ್ವಾ? ಎಷ್ಟು ಒಳ್ಳೆದೊಂದು ಅವಕಾಶ ನಮ್ಮ ದೇಶದಲ್ಲಿ ನಾವೇ ಮಾಡ್ಕೊಂಡಿದ್ದೇವೆ. ಇದು ಭಾರತದಲ್ಲಿ ಮೊತ್ತ ಮೊದಲಿಗೆ ಇರುವಂತದ್ದು ಮತ್ತು ಏಕೈಕ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ Laboratory ಇದು. Okay, it is established in nineteen fifty nine, ಐವತ್ತೊಂಬತ್ತರಲ್ಲಿ ಇದು ಸ್ಥಾಪನೆ ಆದದ್ದು. ಇದರ ಬೇರೆ ಕಾರ್ಯಕ್ರಮಗಳೇನೇನು ಅಂದ್ರೆ ವಿಮಾನ, ಅದರ ತಂತ್ರಜ್ಞಾನಗಳು, ವೈಜ್ಞಾನಿಕ ವಸ್ತುಗಳ ಅಭಿವೃದ್ಧಿಗಳು ಎಲ್ಲ ಇದರ ಉಳಿದಂತಹ ಕೆಲಸಗಳು. Focus this focuses on advanced aerospace disciplines including the development of aircraft, critical technologies and scientific materials. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಬೆಂಗಳೂರಲ್ಲೇ ಇರುವಂಥದ್ದು. ಇದು ಕೇಳ್ಬೋದು ಇನ್ನೊಂದ್ಸತಿ ಇದು ಎಲ್ಲಿದೆ ಅಂತ, ಬೆಂಗಳೂರು. ಇನ್ನೊಂದು ಕ್ವಶನ್, ರಾಸಾಯನಿಕ ರಸಗೊಬ್ಬರಗಳಿಗೆ ಹೋಲಿಸಿದ್ರೆ ನ್ಯಾನೋ ಗೊಬ್ಬರಗಳು ಹೆಚ್ಚು ಪ್ರಯೋಜನಕಾರಿ. ಇದು ಕೂಡ ರಾಸಾಯನಿಕ ರಸಗೊಬ್ಬರವೇ, ಆದ್ರೆ ಇದು ನ್ಯಾನೋ ಗೊಬ್ಬರದ ಬಗ್ಗೆ ಇಲ್ಲಿ ಕೇಳಿದ್ದು. Nano fertilizers are more beneficial as compare to chemical fertilizers due to. ಇಲ್ಲಿ ನಾನು ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಹೆಚ್ಚಿನ ಪೋಷಕಾಂಶಗಳ ಬಳಕೆಯ ದಕ್ಷತೆ, ಹೈಯರ್ ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ, ರಾಸಾಯನಿಕ ರಸಗೊಬ್ಬರಗಳಿಗೆ ಹೋಲಿಸಿದ್ರೆ ಕಡಿಮೆ ಅವಶ್ಯಕತೆ, ಅಂದ್ರೆ ಇದು ರಾಸಾಯನಿಕ ಗೊಬ್ಬರಗಳು ಹೆಚ್ಚು ಪ್ರಮಾಣದಲ್ಲಿ ಬೇಕಾಗ್ತದೆ, ಇದು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬೇಕಾಗ್ತದೆ. Less requirement as compare to chemical fertilizers. Nano ರಸಗೊಬ್ಬರಗಳು ಪರಿಸರ ಸ್ನೇಹಿ, they are eco friendly ಅಂತ ಮತ್ತೊಂದು ಕೊಟ್ಟದ್ದು. ಬೆಳೆ ಇಳುವರಿಯಲ್ಲಿ ಸುಧಾರಣೆ, improvement in the crop yield, ತುಂಬಾ ಕ್ರಾಪ್ಸ್ ಕೂಡ ನಮಗೆ ಬರ್ತದೆ, ಈಲ್ಡ್ ಹೆಚ್ಚಿರ್ತದೆ ಅಂತ. ಇಲ್ಲಿ ಆಪ್ಷನ್ ಅನ್ನು ತುಂಬಾ ಜನ ಸರಿ ಮಾಡಿದ್ದೀರಿ. ಇದು ಈ ನ್ಯಾನೋ ಗೊಬ್ಬರಗಳಂದ್ರೆ ಏನು, ಇದನ್ನು ಸ್ವಲ್ಪ ನೋಡುವ. ಇದು ನ್ಯಾನೋ ಪಾರ್ಟಿಕಲ್ಸ್ ಇದರಲ್ಲಿ ಇರುವಂತದ್ದು, ಅಂದ್ರೆ ನೂರು ನ್ಯಾನೋಮೀಟರ್ಗಿಂತ ಕಡಿಮೆ ಗಾತ್ರದ ವಸ್ತುಗಳು ಇದರಲ್ಲಿ ಇರುವುದು, ನೂರು ನ್ಯಾನೋಮೀಟರ್ಗಿಂತ ಕಡಿಮೆಯದು ಇರುವುದು. ಇದು ನೆನ್ಪಿಟ್ಕೊಳ್ಳಿ, ಕೇಳ್ಬಹುದು ನ್ಯಾನೋ ಗೊಬ್ಬರಗಳ ಪ್ರಮಾಣ ಸಾಮಾನ್ಯ ಎಷ್ಟಿರ್ತದೆ ಅಂತ. ನೂರು ನ್ಯಾನೋಮೀಟರ್ಗಿಂತ ಕಡಿಮೆ ಅಂತ ಇದ್ದದನ್ನು ನೀವು ಆನ್ಸರ್ ಮಾಡಬೇಕು. Nano nano fertilizers are made by coating nutrients with nano materials which are usually less than hundred nanometers in size. Okay, ಇದಕ್ಕೆ ಇನ್ನೊಂದು ಹೆಸರಿದೆ, ಸ್ಮಾರ್ಟ್ ಫರ್ಟಿಲೈಸರ್ ಅಂತ, ಸ್ಮಾರ್ಟ್ ರಸಗೊಬ್ಬರಗಳು ಅಂತ ಕೂಡ ಇದನ್ನೇ ಕರೀತಾರೆ. ಹಾಗಾಗಿ ಇಲ್ಲಿ ನಿಮಗೆ ನ್ಯಾನೋ ಗೊಬ್ಬರ ಅಂತ ಕೊಡೋದರ ಬದಲು ಸ್ಮಾರ್ಟ್ ರಸಗೊಬ್ಬರ ಅಂತ ಕೂಡ ಕ್ವಶನ್ ಅನ್ನು ಕೊಡ್ಬೋದು. ಹಾಗಾಗಿ ಆ ಶಬ್ದವನ್ನು ನೆನಪಿಟ್ಕೊಳ್ಬೇಕು. ಇದನ್ನು ತಯಾರು ಮಾಡಲಿಕ್ಕೆ ಸಾಂಪ್ರದಾಯಿಕ ರಸಗೊಬ್ಬರಗಳಿಂದಲೇ ಅದನ್ನು ತಯಾರು ಮಾಡ್ಬೋದು, ಅಥವಾ ರಾಸಾಯನಿಕ, ಭೌತಿಕ, ಜೈವಿಕ ವಿಧಾನಗಳಿಂದ ಕೂಡ ಸಸ್ಯದ ಭಾಗಗಳಿಂದಲೇ ಇದನ್ನು ತಯಾರು ಮಾಡ್ತಾರೆ. They can they can be made from conventional fertilizers or by extracting plant parts using chemical, physical, mechanical or biological methods. Okay, ಇಲ್ಲಿ ಇನ್ನು ಕೆಲವು ವಿಷಯಗಳು ಅಂದ್ರೆ ಈ ನ್ಯಾನೋ ಗೊಬ್ಬರ ವಿಷಕಾರಿ ಅಲ್ಲ, they are non toxics. Okay, ಹಾಗಾಗಿ ಇದು ಇಂಪಾರ್ಟೆಂಟ್. ಸಾಂಪ್ರದಾಯಿಕ ರಸಗೊಬ್ಬರಗಳಿಗಿಂತ ಮಾನವರಿಗೆ ಮತ್ತು ಪರಿಸರಕ್ಕೆ ಕಡಿಮೆ ಹಾನಿಕಾರಕ ಆಗಿದೆ. ಅಂದ್ರೆ they are less harmful to human and environmental than conventional fertilizers. ಉಳಿದ ಫರ್ಟಿಲೈಸರ್ಸ್ಗಿಂತ ಇದು ಕಡಿಮೆ ಟಾಕ್ಸಿಕ್ ನಮಗೆ, ನಮಗೆ ಮಾತ್ರ ಅಲ್ಲ, ಸಸ್ಯಗಳಿಗೆ, ಮಣ್ಣಿಗೆ, ಎಲ್ಲದಕ್ಕೂ. In addition, they increase soil fertility, the yield and the crop quality, minimize the cost and optimize the profit. ಅದು ಇಂಪಾರ್ಟೆಂಟ್ ಅಲ್ವಾ? ಇದು ಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ತದೆ, ಇಳುವರಿ ಮತ್ತು ಬೆಳೆಯ ಗುಣಮಟ್ಟವನ್ನು ಹೆಚ್ಚಿಸ್ತದೆ, ಇದಕ್ಕೆ ವೆಚ್ಚ ಕಡಿಮೆ ಮತ್ತು ಲಾಭ ಹೆಚ್ಚು. ಜೊತೆಗೆ ನ್ಯಾನೋ ರಸಗೊಬ್ಬರಗಳು ಪರಿಸರಕ್ಕೆ ಹರಿದು ಹೋಗುವಂತಹ ಪೋಷಕಾಂಶಗಳ ಸೋರಿಕೆಯನ್ನು ಕಡಿಮೆ ಮಾಡ್ತದೆ. ಅಂದ್ರೆ ಮಳೆ ಬಂದಾಗ ಎಲ್ಲ ಕೊಚ್ಚಿ ಹೋಗಿ ಮಣ್ಣಿನ ಮಾಲಿ ನೀರಿನ ಮಾಲಿನ್ಯ ಎಲ್ಲ ಉಂಟಾಗ್ತದಲ್ಲ, ಇಂಥದ್ದನ್ನೆಲ್ಲ ಇದು ಕಡಿಮೆ ಮಾಡ್ತದೆ. ಅಂದ್ರೆ ಹಾಕಿದ ಕೂಡಲೇ ಅದು ಅಬ್ಸಾರ್ಬ್ ಆಗಿ ಬಿಡ್ತದೆ, ಹಾಗಾಗಿ ಸಮಸ್ಯೆ ಹೆಚ್ಚು ಇರುವುದಿಲ್ಲ. ಹಾಗಾಗಿ nano fertilizers can reduce run off and nutrient leaching into the environment. ಇದು ಕೂಡ ಕೇಳ್ಬೋದು. ಆ ಯಾವುದು ರಸಗೊಬ್ಬರಗಳಲ್ಲಿ ಯಾವುದು ಆ ಹರಿ ಪರಿಸರಕ್ಕೆ ಹರಿದು ಹೋಗುದು ಅಥವಾ ಪೋಷಕಾಂಶಗಳನ್ನು ಕಡಿಮೆ ಮಾಡ್ತದೆ ಅಂತ ಕೊಟ್ಟು ಅಲ್ಲಿ ನಿಮಗೆ ಕಾಂಪೋಸ್ಟ್ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಈ ತರದೆಲ್ಲ ಆಪ್ಷನ್ಸ್ ಕೊಡ್ಬೋದು. ಅಲ್ಲಿ nano fertilizer ಅಥವಾ ಸ್ಮಾರ್ಟ್ ಫರ್ಟಿಲೈಸರ್ಸ್ ಅಂತ ಇದ್ರೆ ನೀವು ಅದಕ್ಕೆ ಆನ್ಸರ್ ಮಾಡಬೇಕು. ಓಕೆ, ಕೆಲವೊಂದು ಎಕ್ಸಾಂಪಲ್ಸ್ ಅಂದ್ರೆ ಸತು ಆಕ್ಸೈಡ್ ನ್ಯಾನೋ ಪಾರ್ಟಿಕಲ್ ರಸಗೊಬ್ಬರ, ಯೂರಿಯಾ ಹೈಡ್ರಾಕ್ಸಿಅಪಟೈಟ್ ನ್ಯಾನೋ ಹೈಬ್ರಿಡ್ ರಸಗೊಬ್ಬರ, ಇದೆಲ್ಲ ಅದಕ್ಕೆ examples. Zinc oxide nano particle fertilizers and urea hydroxyapatite nano hybrid fertilizers ಅದು ಕೂಡ ಕೇಳ್ಬೋದು. ಇವುಗಳಲ್ಲಿ ಯಾವುದು ನಾನು nano fertilizer ಅಂತ ಕೊಟ್ಟಲ್ಲಿ ಜಿಂಕ್ ಆಕ್ಸೈಡ್ ಅಂತ ಮಾತ್ರವೂ ಕೊಡ್ಬೋದು, ಅಥವಾ ಜಿಂಕ್ ಆಕ್ಸೈಡ್ ಫರ್ಟಿಲೈಸರ್ಸ್ ಅಂತ ಅಷ್ಟು ಮಾತ್ರ ಕೊಡ್ಬೋದು. ಅಲ್ಲಿ ನ್ಯಾನೋ ಪಾರ್ಟಿಕಲ್ ಅಂತ ಊಹಿಸಿಕೊಂಡು ನೀವು ಬರಿಬೇಕಾಗ್ತದೆ. ಓಕೆ, ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಹಾಗಾಗಿ ಯಾವುದೇ ಒಂದು ಪ್ರಶ್ನೆ ಸಿಕ್ಕಿದಾಗ ಅದಕ್ಕೆ ಸ್ವಲ್ಪ ವಿವರಣೆಯನ್ನು ನೀಡಿದ್ರೆ, ವಿವರಣೆಯನ್ನು ನೀವು ನೆನಪಿಟ್ಟುಕೊಂಡ್ರೆ ನಿಮಗೆ ಅದರಲ್ಲಿ ಮುಂದೆ ಯಾವ ರೀತಿ ಟ್ವಿಸ್ಟ್ ಮಾಡಿಕೊಟ್ರು ನಿಮಗೆ ಬರ್ಲಿಕ್ಕಾಗ್ತದೆ. ಅದಕ್ಕೋಸ್ಕರ ನಾನು ಈ ತರ ವಿಡಿಯೋಗಳನ್ನು ಹಾಕ್ತಾ ಇರೋದು. ತೊಳೆಯುವ ಯಂತ್ರದಲ್ಲಿ ಅಂದ್ರೆ ವಾಷಿಂಗ್ ಮೆಷಿನ್, ಓಕೆ, ನೆನೆಸಿದ ಬಟ್ಟೆಯಿಂದ ನೀರನ್ನು ಹಿಂಡಲು ಯಾವ ತಂತ್ರಜ್ಞಾನವನ್ನು ಬಳಸಲಾಗ್ತದೆ? ನಿಮಗೆ ಯಾವಾಗಲೂ ತೊಳೆಯುವ ಯಂತ್ರದಲ್ಲಿ ಯಾವುದು ಯಾವ ತಂತ್ರಜ್ಞಾನ ಬಳಸಲಾಗ್ತದೆ ಅಂತ ಅಷ್ಟೇ ಕೇಳ್ತಾರೆ. ಇಲ್ಲಿ ನೀರನ್ನು ಹಿಂಡಲು ಅಂತ ಶಬ್ದ ಕೇಳಿದ್ದಾರೆ. Which technology is used to squeeze water from the soaked clothes in the washing machine? Answer ಇದಕ್ಕೆ ಖಂಡಿತವಾಗಿ ಸೆಂಟ್ರಿಫ್ಯೂಗೇಷನ್ ಫೋರ್ಸೇ ಆಗ್ಬೇಕು. ಕೆಲ ತುಂಬಾ ಜನ ಬಾಷ್ಪೀಕರಣ ಎಲ್ಲ ಬರ್ದಿದ್ದೀರಿ, ಖಂಡಿತ ಅಲ್ಲ. ಬಾಷ್ಪೀಕರಣ ನೀವು ಬಿಸಿಲಿಗೆ ಹಾಕಿದಾಗ ಬಾಷ್ಪೀಕರಣ ಆಗುದು, ಓಕೆ. ಆದ್ರೆ ವಾಷಿಂಗ್ ಮೆಷಿನ್ ನಲ್ಲಿ ಸೆಂಟ್ರಿಫ್ಯೂಗೇಷನ್ ಫೋರ್ಸ್ ಯಾಕೆ ಇಲ್ಲಿ ಇದು ತಿರುಗ್ತದೆ, ಯಾವುದು ವಾಷಿಂಗ್ ಮೆಷಿನ್ ಅಲ್ಲಿ ಒಂದು ಸೆಂಟ್ರಲ್ ಅಲ್ಲಿ ಒಂದು ತಿರುಗ್ತದೆ. ಈ ತಿರುಗುವಂತಹ ತಂತ್ರಜ್ಞಾನ ಇದೆಯಲ್ಲ, ಇದರಿಂದಾಗಿ ಏನಾಗ್ತದೆ, ನೀರು ಬಟ್ಟೆಗಳು ಸೈಡಿಗೆ ಹೋಗ್ತದೆ, ಅದರಲ್ಲಿ ನೀರು ಅದರಿಂದ ಹೊರಗಡೆಗೆ ದೂಡಲ್ಪಡ್ತದೆ. ಇದು ಸೆಂಟ್ರಿಫ್ಯೂಗೇಷನ್ ಫೋರ್ಸಿನಿಂದ ಆಗುವಂಥದ್ದು. ಓಕೆ, ಬಟ್ಟೆಗಳನ್ನು ಇದನ್ನು ಕೇಂದ್ರಾಪಗಾಮಿ ಬಲ, ಸೆಂಟ್ರಿಫ್ಯೂಗೇಷನ್ ಫೋರ್ಸಿಗೆ ಕನ್ನಡದಲ್ಲಿ ಕೇಂದ್ರಾಪಗಾಮಿ ಬಲ, ಕೇಂದ್ರ ಕೇಂದ್ರ ತ್ಯಾಗಿ ಬಲ ಅಂತ ಕೂಡ ಇದನ್ನೇ ಹೇಳುದು, ಕೇಂದ್ರಾಪಗಾಮಿ ಬಲ ಅಂತ ಕೇಳು ಕೂಡ ಇದನ್ನೇ ಕೇಳುದು. ಇಲ್ಲಿ ಬಟ್ಟೆಗಳು ಅಂಚಿಗೆ ಹೋಗ್ತದೆ, ಅದರಿಂದ ನೀರು ಹೊರಗೆ ಎಳೆಯಲ್ಪಡ್ತದೆ ಅಥವಾ ಹೊರಗಡೆಗೆ ಹೋಗಲ್ಪಡ್ತದೆ. Okay, the washing machine spins quickly, ಅದು ಜೋರಾಗಿ ತಿರುಗುವ ಕಾರಣ ಆಗುದು. ಅದರಿಂದಾಗಿ ಏನಾಗ್ತದೆ, it creates a force that pushes outward from the water from the center. This force is called centrifugal force. The centrifugal force pulls the clothes towards the edges of the washing machine and force draws water out of the cloth. ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ನಿಮಗೆ ಕೊಡ್ಬೋದು. ಮೊಸರಿನಿಂದ ಬೆಣ್ಣೆ ಬೇರ್ಪಡಿಸ್ಲಿಕ್ಕೆ ಸೇಮ್ ತಂತ್ರಜ್ಞಾನವನ್ನೇ ಬಳಸಲಾಗುವುದು. ಕೇಂದ್ರಾಪಗಾಮಿ ಯಂತ್ರದಲ್ಲಿ ಮೊಸರು ಹೆಚ್ಚಿನ ವೇಗದಲ್ಲಿ ಅದು ತಿರುಗ್ತದಲ್ಲ, ಆಗ ದಟ್ಟವಾದ ಕಣಗಳು ಕೆಳಭಾಗಕ್ಕೆ ಮತ್ತು ಹಗುರ ಕಣಗಳು ಮೇಲಕ್ಕೆ ಬರ್ತದೆ. ಅಂದ್ರೆ ಏನು, ಬೆಣ್ಣೆಯ ಭಾಗ ಸೆಂಟರಿಗೆ ಬರ್ತದೆ, ಮೊಸರಿನ ಉಳಿದ ಭಾಗಗಳು ಅಂದ್ರೆ ನೀರು ಅಥವಾ ಆ ಭಾಗಗಳು ಹೊರಗಡೆ ಹೋಗ್ತದೆ. ಬೆಣ್ಣೆ ಹಗುರ ಅಲ್ವಾ, ಅದು ಸೆಂಟರಿಗೆ ಬರ್ತದೆ. ಅದನ್ನು ಕೇಳ್ತಾರೆ ಏನಾಗುದು ಅಂತ. Same technique is used to separate butter from curd. Centrifugal machine spins the curd at high speed, forcing denser particle to the bottom and lighter particle to the top. The heavier curd is pulled to the outside of the centrifuge, while the lighter butter floats on the top. ಇದು ಈ ಎಕ್ಸ್ಪ್ಲನೇಷನ್ ನಾನು ಕೊಟ್ಟದ್ದು, ನಾನೆಲ್ಲೋ ಕೇಳಿದ್ದೇನೆ, ಅದೇ ತರದ ಪ್ರಶ್ನೆ ನಾನು ನೋಡಿದ್ದೇನೆ. ಅದಕ್ಕೋಸ್ಕರ ಬೆಣ್ಣೆ ಎಲ್ಲಿಗೆ ಬರ್ತದೆ ಈ ರೀತಿಯಲ್ಲಿ ಕ್ವಶನ್ ಕೇಳಿದ್ದಾರೆ. ಬೆಣ್ಣೆ ಕೇಂದ್ರಕ್ಕೆ ಬರ್ತದೆ ಅಥವಾ ಮಧ್ಯಭಾಗಕ್ಕೆ ಬರ್ತದೆ, ಮೊಸರಿನ ಉಳಿದ ಭಾಗಗಳು ಸೈಡಿಗೆ ಹೋಗುವಂಥದ್ದು, ಅಥವಾ ನೀರು ವಾಷಿಂಗ್ ಮೆಷಿನ್ ನಲ್ಲಿ ಆದ್ರೆ ನೀರು ಹೊರಗಡೆಗೆ ಹೋಗುವಂಥದ್ದು, ಬಟ್ಟೆ ಒಳಭಾಗದಲ್ಲಿಯೇ ಇರುವಂಥದ್ದು. ಇದನ್ನೆಲ್ಲ ಸ್ವಲ್ಪ ನೆನಪಿಟ್ಟುಕೊಂಡು ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಇನ್ನೊಂದು ಪ್ರಶ್ನೆ ಕೊಟ್ಟದ್ದು, ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಓಡುವ ಕಾರು ಚಾಲಕ ಬ್ರೇಕ್ ಹಾಕಿದಾಗ ಇಪ್ಪತ್ತು ಸೆಕೆಂಡಲ್ಲಿ ಕಾರನ್ನು ವಿಶ್ರಾಂತಿ ಸ್ಥಿತಿಗೆ ತಂದರೆ ವೇಗಾಪಕರ್ಷ ಹೀಗಿರ್ತದೆ. ಇದಕ್ಕೆ ತುಂಬಾ ಜನ ತಪ್ಪು ಮಾಡಿದ್ದೀರಿ. When a car driver traveling at a speed of ten meter per second applies brakes and brings the car to rest in twenty second, then the retardation will be ಅಂತ ಇಲ್ಲಿ ಕ್ವಶನ್ ಇರುದು. retardation ಅಂತ ಕೊಟ್ಟ ನಂತರ ಅಲ್ಲಿ ನೀವು ಆನ್ಸರ್ ಬರೆಯುವಾಗ ನೀವು ಪ್ಲಸ್ ಮೈನಸ್ ಹಾಕ್ಬೇಕು ಅಂತ ಇಲ್ಲ, ಅದು ವೇಗಾಪಕರ್ಷವೇ. ಅದು ವೇಗೋತ್ಕರ್ಷ ಅಂತ ಕೊಟ್ಟಾಗ ಅಲ್ಲಿ ನೀವು ಮೈನಸ್ ಅಂತ ಉತ್ತರದಲ್ಲಿ ಚಿಹ್ನೆ ತಕ್ಕೊಳ್ಬೇಕು. ಓಕೆ, ನೀವು ಕನ್ಫ್ಯೂಸ್ ಆಗ್ಬಾರ್ದು ಅಂತ ಅದಕ್ಕೆಲ್ಲ. ಇಲ್ಲಿ ಯು ಆರಂಭಿಕ ವೇಗವನ್ನು ಹತ್ತು ಮೀಟರ್ ಪರ್ ಸೆಕೆಂಡ್ ಅಥವಾ ಇನಿಷಿಯಲ್ ವೆಲಾಸಿಟಿ ಏನಿತ್ತು ಟೆನ್ ಮೀಟರ್ ಪರ್ ಸೆಕೆಂಡ್ ಇತ್ತು. ಫೈನಲ್ ವೆಲಾಸಿಟಿ ಎಷ್ಟಿತ್ತು, ಝೀರೋ ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ನಿಲ್ಲುದು ಅಂದ್ರೆ zero metre per second. Time ಎಷ್ಟಿಲ್ಲಿ twenty second ಅಲ್ವಾ. ಎ ಈಕ್ವಲ್ಸ್ ಟು, ಎ ಅಂದ್ರೆ ವೆಲಾಸ್ ಇದು ವೇಗವರ್ಧನೆ ಅಥವಾ ವೇಗೋತ್ಕರ್ಷ, ಆಕ್ಸಲರೇಷನ್ ಈಕ್ವಲ್ಸ್ ಟು ಒಂದು ಸೂತ್ರ ಇದೆ ಅಲ್ವಾ, ಅದಕ್ಕೆ you minus V ಭಾಗಿಸು T. Initial velocity minus ಅಂತಿಮ ವೆಲಾಸಿಟಿ ಭಾಗಿಸು ಟಿ ಆಯಿತು. ಇಲ್ಲಿ ನಿಮಗೆ ಆನ್ಸರ್ ಏನು ಬಂತು? Zero minus ten divided by twenty ಬಂತು. ನಿಮಗೆ answer minus zero point five meter per second square ಬಂತು, ಎ ಈಕ್ವಲ್ಸ್ ಟು ಅಂತ ಹಾಕಿದಾಗ. ಇಲ್ಲಿ ವೇಗಾಪಕರ್ಷ retardation ಅಂತ ಕೊಟ್ರೆ will be zero point five meter per second. Retardation ಅಂದ್ರೆ ಅಲ್ಲಿ ಮೈನಸ್ ಅಂತಲೇ ಅದರ ಅರ್ಥ. ಓಕೆ, ಹಾಗಾಗಿ ನಿಮ್ಮ ಆನ್ಸರ್ ಅದಾಗಬೇಕು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಏಕರೂಪದ ವೃತ್ತಾಕಾರದ ಚಲನೆಯ ಸಂದರ್ಭ ಅಲ್ಲ ಅಂತ ಕೇಳಿದ್ದು. ಇದನ್ನು ತುಂಬಾ ಜನ ತಪ್ಪು ಮಾಡಿದ್ದೀರಿ. Which of the following is most likely not a case of uniform circular motion? ಸೂರ್ಯನ ಸುತ್ತ ಭೂಮಿಯ ಚಲನೆ, motion of the earth around the sun. ಏಕರೂಪದ ವೃತ್ತಾಕಾರದ ಚಲನೆ ಅಂದ್ರೆ ಏನು? ನಾನು ಚಲನೆಯ ವಿಧಗಳಲ್ಲಿ ವಿವರಣೆ ಕೊಟ್ಟಿದ್ದೇನೆ, ಅದನ್ನು ನೀವು ಸ್ವಲ್ಪ ನೋಡಬೇಕು. G P S T R ಪ್ಲೇಲಿಸ್ಟಿಗೆ ಹೋಗಿ ನೋಡಿ, ಅಲ್ಲಿ ನಾನು ಎಲ್ಲ ಎಕ್ಸಾಂಪಲ್ಸ್ ಕೊಟ್ಟು ವಿವರಣೆ ಕೊಟ್ಟಿದ್ದೇನೆ. ಇಲ್ಲಿ ಒಂದು ಚಲನೆ ಸ್ಥಿರ ವೇಗದಲ್ಲಿ ವೃತ್ತಾಕಾರದಲ್ಲಿ ಚಲಿಸ್ತಾ ಇದ್ರೆ ಅದನ್ನು ನಾವು ಏಕರೂಪದ ವೃತ್ತಾಕಾರದ ಚಲನೆ ಅಂತ ಕರೆಯುವುದು. Uniform circular motion is a motion of an object traveling in a circle at a constant speed. Circle ಅಲ್ಲಿ ಅದು ಕಾನ್ಸ್ಟೆಂಟ್ ಸ್ಪೀಡ್ ಅಲ್ಲಿ ಅದು ಹೋಗ್ತಾ ಇದ್ರೆ ಅದು ಏಕರೂಪದ ವೃತ್ತಾಕಾರದ ಚಲನೆ, Uniform circular motion ಆಗಿರ್ತದೆ. ಭೂಮಿಯ ಸುತ್ತ, ಸೂರ್ಯನ ಸುತ್ತ ಭೂಮಿ ಹಾಗೆ ಸುತ್ತುದಲ್ವಾ, ಅದೇ ತರ ಚಂದ್ರನು ಭೂಮಿಯ ಸುತ್ತ ಅದೇ ತರವೇ ಸುತ್ತುದು. ಹಾಗಾಗಿ ಅದು ಅಲ್ಲಿ ದೀರ್ಘವೃತ್ತಾಕಾರ ಅದನ್ನು ಯೋಚನೆ ಇಟ್ಕೊಂಡು ಬಹುಶಃ ಕೆಲವರು ಅದಕ್ಕೆ ಆನ್ಸರ್ ಮಾಡಿದ್ದಾರೆ, ತಪ್ಪು. ವೃತ್ತಾಕಾರದ ಟ್ರ್ಯಾಕಿನಲ್ಲಿ ಆಟಿಕೆ ರೈಲಿನ ಚಲನೆ, motion of a toy train on a circular track, ಅದು ಕೂಡ ಒಂದೇ ಸ್ಪೀಡಲ್ಲಿ ಅದು ಹೋಗ್ತಾ ಇರ್ತದೆ, ಚೇಂಜಸ್ ಆಗುದಿಲ್ಲ. ವೃತ್ತಾಕಾರದ ಟ್ರ್ಯಾಕಿನಲ್ಲಿ ರೇಸಿಂಗ್ ಕಾರಿನ ಚಲನೆಯಲ್ಲಿ ವ್ಯತ್ಯಾಸ ಆಗ್ತದೆ. ಓಕೆ, ಅದು ನಿಮ್ಮ ಆನ್ಸರ್ ಆಗ್ಬೇಕು. ಗಡಿಯಾರದ ಡಯಲ್ನಲ್ಲಿ ಗಂಟೆಯ ಮುಳ್ಳಿನ ಚಲನೆ, motion of hours hand on the dial of a clock, ಅದು ಕೂಡ ಯೂನಿಫಾರ್ಮ್ ಆಗಿ ಹೋಗ್ತಾ ಇರ್ತದೆ ಅಲ್ವಾ. ಹಾಗಾಗಿ ನಿಮ್ಮ ಆನ್ಸರ್ ಇಲ್ಲಿ ಸಿ, ವೃತ್ತಾಕಾರದ ಟ್ರ್ಯಾಕಿನಲ್ಲಿ ರೇಸಿಂಗ್ ಕಾರಿನ ಚಲನೆ, motion of a racing car on a circular track is not a uniform circular motion. Circular motion ಹೌದು, but not a uniform circular motion ಅದು. ಓಕೆ, ಹಾಗಾಗಿ ಈ ತರದ ಪ್ರಶ್ನೆಗಳು ಬಂದಾಗ ಸ್ವಲ್ಪ ಯೋಚನೆ ಮಾಡಿ ನಂತರ ಆನ್ಸರ್ ಬರೀರಿ. ಓಕೆ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಉಳಿದ ಪಾಠಗಳನ್ನೆಲ್ಲ ನೋಡ್ಕೊಳ್ಳಿ, ಚೆನ್ನಾಗಿ ತಯಾರಾಗಿ. Okay, all the best.